ಕ್ಷೇತ್ರದ ಸರ್ವ ಸದ್ಭಕ್ತರೆಲ್ಲರಿಗೂ ಶರಣು ಶರಣಾರ್ಥಿಗಳ ಸಲ್ಲಿಸ್ತಾ ಕ್ಷೇತ್ರದಿಂದ ಭಕ್ತರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ತಿಳಿಸಬೇಕಾಗ್ಯದ. ಇಲ್ಲಿಯ ತನಕ ಭಕ್ತರಿಗೆ ಕ್ಷೇತ್ರದಲ್ಲಿ ನೀಡುವಂಥ ಅಂಬಲಿ ಔಷಧವನ್ನು ಸಾಯಂಕಾಲ ಮಾತ್ರ ವಿತರಿಸಲಾಗ್ತಿತ್ತು. ಈಗ ಬರುವ ಶುಕ್ರವಾರದಿಂದ ಪ್ರತಿ ಶುಕ್ರವಾರನೂ ಬೆಳಗ್ಗೆ 5 ಗಂಟೆಯಿಂದ ಸಾಯಂಕಾಲ 7:30 ತನಕನೂ ಅಂಬಲಿಯನ್ನು ವಿತರಿಸಲಾಗ್ತದ. ಅದರ ಸದುಪಯೋಗನ ಭಕ್ತರು ಬಂದು ಪಡೆದುಕೊಳ್ಬೇಕಂತ ಕ್ಷೇತ್ರವು ತಿಳಿಸ್ತಾ, ಇದು ಅಂಬಲಿಯನ್ನೇನಿದೆಲ್ಲ 10 ವರ್ಷದ ಮೇಲ್ಪಟ್ಟಿರುವಂಥವರಿಗೆ ಕ್ಷೇತ್ರದಲ್ಲಿ ಅಂಬಲಿ ಸೇವೆ ನಡೀತದ. ಅಂಬಲಿಯನ್ನು ಅನಾರೋಗ್ಯ ಇರುವಂಥವರು, ಅದು 10 ವರ್ಷದ ಮೇಲ್ಪಟ್ಟಿರುವಂಥವರು ಮಾತ್ರ ಸೇವಿಸಬೇಕು. 10 ವರ್ಷದ ಒಳಗಿರುವಂಥ ಮಕ್ಕಳಿಗೆ ಹುಣ್ಣಿಮೆ ದಿನದಂದು ಕ್ಷೇತ್ರದಲ್ಲಿ ಅಮ್ಮನವರ ಪಾದದ ತೀರ್ಥವನ್ನು ನೀಡಲಾಗ್ತದ. ಆ ಪಾದದ ತೀರ್ಥವನ್ನ ಸಾಯಂಕಾಲ ಹೊತ್ತಿಗೆ ಚಂದ್ರನನ್ನು ನೋಡೇ ನೀಡ್ತಾರೆ. ಆ ತೀರ್ಥವನ್ನ 10 ವರ್ಷದ ಒಳಗಿರುವಂಥವರಿಗೂ ಮತ್ತು ಅಂಬಲಿ ಹಾಕಿಸಿಕೊಂಡರೂ ಸಹಿತ ತಮ್ಮ ಗುಣ ಆಗಲಾರದಂಥ ತೊಂದರೆ ಇರುವಂಥವರು ತೀರ್ಥವನ್ನು ಹಾಕಿಸಿಕೊಳ್ಳಬಹುದು. ಅಂಬಲಿಯನ್ನ ಎಷ್ಟು ವಾರ ಹಾಕಿಸಿಕೊಳ್ಳಬೇಕನ್ನುವಂಥ ಗೊಂದಲಗಳನ್ನು ಯಾರೂ ಮಾಡಿಕೊಳ್ಳುವಂಥದ್ದಿಲ್ಲ. 5 ವಾರ ಹಾಕಿಸ್ಕೋಬೇಕು, 9 ವಾರ ಹಾಕಿಸ್ಕೋಬೇಕು, 11 ವಾರ ಅನ್ನುವಂಥ ಯಾವ ಗೊಂದಲಕ್ಕೂ ಮೂಲ ಕಾರಣಗಳೇನಿಲ್ಲ ರೀ. ಅಂಬಲಿಯನ್ನ ನೀವು ಸಂಕಲ್ಪ ಮಾಡಿ ಒಂದೇ ವಾರ ಆದರೂ ಹಾಕಿಸ್ಕೋಬಹುದು, 5 ವಾರ ಆದರೂ ಹಾಕಿಸ್ಕೊಳ್ಬಹುದು. ನಿಮ್ಮ ಮನಸ್ಸಿನ ಸಂಕಲ್ಪಕ್ಕೆ ಆಧಾರದ ಮೇಲೆ ಇರಬೇಕೇ ಹೊರತು ಬೇರೆ ಏನಿಲ್ಲ ರೀ. ಕ್ಷೇತ್ರಕ್ಕೆ ಅಂಬಲಿ ಹಾಕಿಸ್ಕೊಳ್ಳೋಕೆ ಬರುವಾಗ ನಾವೇನ್ ತರಬೇಕು ಏನಿಲ್ಲ ಅನ್ನುವಂಥದ್ದಕ್ಕೆ ಯಾರೂ ಏನೂ ತಿಳಿದುಕೊಳ್ಳುವಂಥದ್ದೇನಿಲ್ಲ. ಅಂಬಲಿಯನ್ನು ಹಾಕಿಸ್ಕೊಳ್ಳೋಕೆ ಬರೋದಾಯ್ತು, ಕ್ಷೇತ್ರಕ್ಕೆ ಬರೋದಾಯ್ತು, ನೀವೇನಾದ್ರೂ ತರುವಂಥದ್ದಿತ್ತು ಅಂದ್ರೆ ಭಕ್ತಿಯನ್ನು ತನ್ರಿ. ಭಕ್ತಿಯಿಂದ ಬಂದು ಭಕ್ತಿಯನ್ನು ತಂದು ಆ ಶಕ್ತಿಯ ಆಶೀರ್ವಾದ ಅನುಗ್ರಹವನ್ನು ಪಡೆದುಕೊಳ್ಬೇಕಂತ ಕ್ಷೇತ್ರವು ತಿಳಿಸ್ತದ. ಈ ಅಂಬಲಿ ಹಾಕಿಸಿಕೊಳ್ಳೋದು ಮುಗಿದ ನಂತರ ಬರುವಂತ ಅಮಾವಾಸ್ಯೆ ದಿನ ಅಮ್ಮನವರ ಕಲಶದ ನೀರನ್ನ ಸಂಪ್ರೋಕ್ಷಣೆ ಮಾಡಲಾಗ್ತದ. ಆ ಸಂಪ್ರೋಕ್ಷಣೆ ಮಾಡಿಸಿಕೊಂಡು ಅಂಬಲಿಯನ್ನು ಹಾಕಿಸಿಕೊಂಡು ಆರಾಮಾದ ಬಳಿಕ ಒಂದು ಹಿಡಿಯಷ್ಟು ಜೋಳವನ್ನ ಹಿಡಿಯಷ್ಟೇನೆ ನೀವು ಕೊಡುವಂಥದ್ದನ್ನು ಮಾಡ್ರಿ ಅಂತ ಕ್ಷೇತ್ರವು ಈ ಮೂಲಕ ಭಕ್ತರಿಗೆ ತಿಳಿಸ್ತಾ ಇದೆ. ಮದುವೆ ಆಗಲಾರದಂತ ವಧುವರರು ಕ್ಷೇತ್ರಕ್ಕೆ ಬಂದು ಅಲ್ಲಿ ಕಂಕಣವನ್ನು ಇಸಿದುಕೊಂಡು ಕ್ಷೇತ್ರದಿಂದಲೇ ಕೊಡ್ತಾರೆ ಕಂಕಣವನ್ನ. ಅಲ್ಲಿ ಹೊರಕಟ್ಟೆ ಅಂತದ, ಹೊರಕಟ್ಟೆಯ ಹತ್ತಿರದಲ್ಲಿ ತಾವು ಕಂಕಣವನ್ನು ಕಟ್ಟಿ ಕಲ್ಯಾಣ ಶೀಘ್ರ ಆಗಲಿ ಅಂತ ತಿಳಿದುಕೊಂಡು ಬೇಡಿಕೊಳ್ಳುವಂತ ಈ ಸೇವೆಯು ಕ್ಷೇತ್ರದಲ್ಲಿ ಶುಕ್ರವಾರ ಮಂಗಳವಾರ ನಡೀತಾ ಇರ್ತದ. ಇಲ್ಲ ನಮಗ ಅವಾಗ ಬರಕ್ಕಾಗಲ್ಲ ಅನ್ನುವಂಥವ್ರು ಮಧ್ಯದಲ್ಲಾದ್ರೂ ಮಾಡಬಹುದು, ಏನು ಗೊಂದಲಗಳಿಲ್ಲ. ಸಂತಾನ ಫಲಕ್ಕಂತ ತಿಳಿದುಕೊಂಡು ಕ್ಷೇತ್ರಕ್ಕೆ ಬರುವಂತ ಮುತ್ತೈದೆ ಭಕ್ತರು ಶುಕ್ರವಾರ ಮಂಗಳವಾರ ದಿನದಂದು ಅಮ್ಮನವರ ಆಶೀರ್ವಾದದ ಉಡಿಯನ್ನು ತುಂಬಿಸಿಕೊಂಡು ನಮಗೆ ಶೀಘ್ರವಾಗಿ ಸಂತಾನ ಫಲ ನೀಡಮ್ಮ ಅಂತ ತಿಳಿದುಕೊಂಡು ಸುರಶಕ್ತಿ ಕಟ್ಟೆ ಅಂತದ ಅಲ್ಲಿ ಹೋಗಿ ಬೇಡಿಕೊಂಡು ಪ್ರದಕ್ಷಿಣೆ ಹಾಕಿ ಅಮ್ಮನವರ ಉಡಿಯನ್ನು ತುಂಬಿಸಿಕೊಂಡು ಫಲ ಪ್ರಾಪ್ತಿಗಂತ ತಿಳಿದು ತಾವೆಲ್ಲ ನಡೆದುಕೊಳ್ಳುವಂಥದ್ದು ಅಲ್ಲಿ ಸೇವೆ ನಡೀತದ. ಇನ್ನೊಂದು ವಿಚಾರ ಏನು ಅಂದ್ರೆ, ಕ್ಷೇತ್ರದಲ್ಲಿ ಎಷ್ಟು ಶಾಂತತೆಯನ್ನು ಕಾಪಾಡ್ತೀರೋ ಅಷ್ಟೇ ಸ್ವಚ್ಛತೆಯನ್ನು ಕಾಪಾಡುವ ಭಾರವೂ ತಮ್ಮ ಮೇಲದ. ಅದಕ್ಕೆ ಆ ಕ್ಷೇತ್ರ ಇರೋದೇ ತಮ್ಮದು. ಆ ಸುರಗಿರಿ ಬೆಟ್ಟ ಅಂದ್ರ ಭಕ್ತರ ಬೆಟ್ಟ ಅದು, ಮತ್ತೇನು ಅಲ್ಲ ರೀ. ಅದಕ್ಕೆ ನೀವು ಬಂದಿರುವಂತ ಭಕ್ತರು ಅಲ್ಲಿ ಶಾಂತತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ, ಆ ಪ್ರಸಾದ ನಿಲಯದಲ್ಲಿ ಒಂದೊಂದು ಕಣಕಣದ ಅನ್ನವೂ ಸಹಿತ ಭಕ್ತರ ಬೆವರಿನ ಹನಿಯಿಂದ ಬಂದಿರುವಂತ ಪ್ರಸಾದವನ್ನ ಹಾಳು ಮಾಡಲಾರದೆ ತಮಗೆಷ್ಟು ಬೇಕೋ ಅಷ್ಟೇ ಪ್ರಸಾದವನ್ನು ಸ್ವೀಕರಿಸಿ ಪ್ರಸಾದವನ್ನು ಹಾಳು ಮಾಡದೆ ಮತ್ತು ಆ ಸ್ವಚ್ಛತೆಯನ್ನು ಕಾಪಾಡಿ ಶಾಂತತೆಯನ್ನು ಕಾಪಾಡಬೇಕಂತ ತಿಳ್ಕೊಂಡು ಕ್ಷೇತ್ರದ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ. ಮತ್ತು ಕ್ಷೇತ್ರಕ್ಕೆ ಬಂದು ತಾವು ತಮ್ಮ ಮನೆಗಳಿಗೆ ಮರಳುವಾಗ ವಾಹನಗಳಲ್ಲಿ ನಿಧಾನವಾಗಿ ತಾವು ತಮ್ಮ ಮನೆಗೆ ಮರಳಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ ಮತ್ತು ಭಿನ್ನ ಮಾಡ್ಕೊಳ್ತೀವ್ರಿ. ಯಾಕಂದ್ರೆ ತಾವು ಕ್ಷೇತ್ರಕ್ಕೆ ಬಂದು ತಮ್ಮ ಮನೆಗೆ ಮರಳೋ ತನಕ ನಾನು ಜವಾಬ್ದಾರಿ ನಮಗದ ರೀ. ಅದಕ್ಕೆ ತಮ್ಮಲ್ಲಿ ಏನು ಮತ್ತೊಂದು ಕಳಕಳಿ ವಿನಂತಿ ಏನಂದ್ರೆ, ಶಾಂತತೆಯ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಿ, ಮುಖ್ಯವಾಗಿ ನಿಮ್ಮ ಕ್ಷೇತ್ರವನ್ನ ತಾವೆಲ್ಲರೂ ಶುಚಿತ್ವವಾಗಿ ಶಾಂತತ್ವವಾಗಿ ಭಕ್ತಿಯಿಂದ ಇಡೋದಕ್ಕೆ ತಾವು ಸಹಕರಿಸಬೇಕಂತ ಕ್ಷೇತ್ರದ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೆ ಭಕ್ತಿಯ ಭಿನ್ನವನ್ನು ತಿಳಿಸ್ತೀವಿ.
ಗುರುಜಿ, ಇವಾಗ ಭಕ್ತಾದಿಗಳು ಯಾವ ರೀತಿ ಭಕ್ತಾದಿಗಳು ಇಲ್ಲಿ ಬಂದ್ರೆ ಅವರಿಗೆ ಸಮಸ್ಯೆಗಳ ಪರಿಹಾರ ಆಗುತ್ತೆ?
ಈ ಸನ್ನಿಧಾನದಲ್ಲಿ ವಿಶೇಷತೆ ಅಂದ್ರೇನೆ ಭಕ್ತರ ಹರಕೆಗಳ ನಮ್ಮ ಈಡೇರಿಸ್ತಾಳ ಅನ್ನೋದೇ ಒಂದು ವಿಶೇಷತೆ ರೀ. ಇಲ್ಲಿ ಮಕ್ಕಳಾಗ್ಲಾರ್ದಂತವ್ರಿಗೆ ಅಮ್ಮನವರ ಆಶೀರ್ವಾದ, ಅಮ್ಮನಿಗೆ ತುಂಬಿರೋ ಉಡಿಯನ್ನೇ ತೊಟ್ಟಲು ಬುಡಕ್ ಕೂಡಿಸಿ ಉಡಿ ತುಂಬುತ್ತಾರೆ. ಅಂದ್ರೆ ನಮ್ಮ ಮನೆಗೆ ತೊಟ್ಲು ಭಾಗ್ಯ ಕೊಡಮ್ಮ ಅಂತ ಹೇಳಿ ಮುತ್ತೈದೆಯರ ಮಕ್ಕಳಾಗ್ಲಾರ್ದರು ಉಡಿ ತುಂಬಿಸ್ಕೊಳ್ಳೋದು ಪದ್ಧತಿ ರೀ. ಮದುವೆ ಆಗ್ಲಾರ್ದಂತ ವಧುವರರ್ರಿ, ವಧುವರರಿಗೆ ಏನಂತ ವರಕಟ್ಟೆ ಅಂತಾನೆ ಅದ ರೀ ಸನ್ನಿಧಾನದಲ್ಲಿ. ವಧುವರರ ಅಂತಲ ವಧು ಬಂದು ಕಂಕಣವನ್ನ ಕಟ್ಟಿ ವರ ಬೇಕಂತ ಬೇಡ್ತಾರೆ. ಹಾ ರೀ, ವರ ಏನೈತಲ್ರಿ ವಧು ಬೇಕಂತ ಕೇಳ್ತಾರೆ. ಹಂಗ ಕಂಕಣವನ್ನು ಕಟ್ಟಿ ಬೇಡಿಕೊಳ್ಳೋದು ಮದುವೆ ಆಗ್ಲಾರ್ದವ್ರಿಗೆ, ಉಡಿ ತುಂಬೋದು ಮಕ್ಕಳಾಗ್ಲಾರ್ದವ್ರು, ಆರಾಮ್ ಇರ್ಲಾರ್ದವ್ರಿಗೆ ಅಂಬಲಿ ಸೇವೆ ರೀ. ಆ ಹಣಕಾಸಿನ ತೊಂದರೆ ಐತಿ, ನಮಗ ಸಾಲ ಬಾಧೆ ಕಾಡ್ತಾ ಇದೆ ಅನ್ನುವಂಥವ್ರು ಏನಿದಲ್ರಿ, ಅಮ್ಮನವರಿಗೆ ನೈವೇದ್ಯ ಸೇವೆ ಅಂತ ಮಾಡ್ತಾರೆ. ಅಮ್ಮನವರಿಗೆ ಏನ್ ನೈವೇದ್ಯ ಕೊಡ್ತಾರಲ್ರಿ, ನೈವೇದ್ಯವನ್ನು ಮಾಡಿಕೊಂಡು ಬಂದು ಇದನ್ನ ಬೇಡಿಕೊಳ್ಳುವಂಥದ್ರಿ. ಮತ್ತ ಭಕ್ತರು ತಮ್ಮ ತಮ್ಮ ಬಯಕೆಗಳ ದಿಂಡಿ ನಮಸ್ಕಾರ ಹಾಕ್ತೀವಿ, ಅಮ್ಮನಿಗೆ ಹರಕೆ ಕಟ್ಟೋದು ಅಂತಾರೆ. ಅಕ್ಕಿಯನ್ನು ಒಂದು ಬಟ್ಟೆ ಒಳಗೆ ಕಟ್ಟಿ ಹರಕೆ ಕಟ್ಟುತ್ತಾರೆ. ಇದೊಂದೇ ಅಂತಲ್ಲ, ನೌಕರಿ ಸಲುವಾಗಾಯ್ತು, ಮನೇಲಿ ಕಾಡಾಟ ಆಯ್ತು, ತಮ್ಮ ಮನೇಲಿ ಏನಾದ್ರೂ ಶುಭ ಕಾರಣಗಳಾಗ್ಲಿ ಅನ್ನುವಂಥದ್ದಾಯ್ತು, ಎಲ್ಲಾ ಹರಕೆಗಳಿಗಂತನೂ ಸನ್ನಿಧಾನಕ್ಕೆ ಬಂದು ಒಳಿತನ್ನು ಕಂಡಂತ ಭಕ್ತರಿದ್ದಾರೆ.
ಅಂದ್ರೆ ಎಲ್ಲಾ ರೀತಿ ಯಾವುದೇ ಸಮಸ್ಯೆಗಳಿದ್ದರೂ ಸಹ ಇಲ್ಲಿ ಒಂದು ಪರಿಹಾರ ಆಗುವಂತ ಕ್ಷೇತ್ರ ಇದು ನಿಜವಾಗ್ಲೂ.
ಕ್ಷೇತ್ರ. ಅದಕ್ಕೆ ಇನ್ನೊಂದು ಪದನೂ ಅದ ರೀ ಭಕ್ತರಲ್ಲಿ, ಅಷ್ಟ ಭಾಗ್ಯಗಳನ್ನು ನೀಡುವಂತ ಅಷ್ಟಶಕ್ತಿಯ ಸನ್ನಿಧಾನ ಅಂತ ಕರೀತಾರೆ ಅಮ್ಮನ ಸನ್ನಿಧಾನವನ್ನ ರೀ. ಅಂದ್ರೆ ಅಷ್ಟ ವಿಧದ ಭಾಗ್ಯಗಳನ್ನು ಕಲ್ಪಿಸ್ತಾಳ ತಾಯಿ ಅಂತ ತಿಳ್ಕೊಂಡು.
ನನ್ನ ಹೆಸರು ರಾಮಪ್ಪ ತಿಮ್ಮಪ್ಪ ಮುದುಕನ್ನವರ್, ಸಾಕಿನ ಕುಂದರ್ಗಿ. ತಾಯಿ ಜಗನ್ಮಾತೆ ಭುವನೇಶ್ವರಿ ದೇವಿಯನ್ನ ನೆನೆಸಿಕೊಂಡು ಒಂದು ನಾಲ್ಕು ಮಾತು ಮಾತಾಡ್ಬೇಕಂತಂದ್ರೆ, ತಾಯಿ ಇಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರ್ಗಿ ಗ್ರಾಮದ ಸುರಗಿರಿ ಬೆಟ್ಟ ಅಂತ ಇರ್ತಕ್ಕಂಥ ಒಂದು ಬೆಟ್ಟದಲ್ಲಿ ಆ ತಾಯಿ ಬಂದು ನೆಲೆಸಿದ್ದಾಳ. ಆ ತಾಯಿಯ ಮಹಿಮೆ ಅಪಾರವಾದದ್ದು. ಅದನ್ನ ಇಷ್ಟೇ ಅಂತ ಹೇಳಕ್ಕೆ ಸೀಮಿತವಾಗಲಾರಂತ ಒಂದು ಭಕ್ತಿಯ ಸೇವಾ ಕೇಂದ್ರವಾಗಿದೆ, ಒಂದು ಧರ್ಮ ಕೇಂದ್ರವಾಗಿ ನಡೀತಾ ಇದೆ. ಇಲ್ಲಿ ಅದರ ಅರ್ಚಕರಾದಂಥ ಧರ್ಮಾಧಿಕಾರಿಗಳಾದಂಥ ಶ್ರೀ ಲಕ್ಷ್ಮಣ ಶರಣರನ್ನ ತಾಯಿ 11 ವರ್ಷದ ಬಾಲಕನಿದ್ದಾಗ ಒಂದು ಜಾಗದಲ್ಲಿ, ಅಂದ್ರೆ ಅದು ಒಂದು ಜಾಗದಲ್ಲಿ ಆ ತಾಯಿ ಪ್ರತ್ಯಕ್ಷ ಒಂದು ಒಬ್ಬ ಮುದುಕಿಯ ರೂಪದಲ್ಲಿ ಬಂದು ಆ ಬಾಲಕರಂತಂದ್ರ ಲಕ್ಷ್ಮಣ ಶರಣರನ್ನ ತನ್ನ ವಶಕ್ಕೆ ಮಾಡಿಕೊಡ್ತಾಳ. ಅವಾಗ ಬಂದು ಅಂದ್ರೆ ಏನ್ ಮಾಡ್ತಾಳ ಅಂತಂದ್ರೆ, ಒಂದು ಮಾಯಾ ರೂಪದಿಂದ ಆ ತಾಯಿ ಬಂದು ಒಂದು ಈ ಬೆಟ್ಟದಲ್ಲಿ ನೆನೆಸ್ತಾ ಇದ್ದಾಳ. ನೆನೆಸಿ ಅವರನ್ನ ಇವತ್ತು ಎಲ್ಲಿ ಮಟ್ಟಕ್ಕೆ ಅಂದ್ರೆ ತಾಯಿ ಒಂದು ಭಾವನಾತ್ಮಕ ಒಂದು ಮುಖಾಮುಖವಾಗಿ ಮಾತಾಡ್ತಕ್ಕಂಥ ಒಂದು ಸಂಬಂಧ.